ಬಾಗಲಕೋಟೆ ಜಿಲ್ಲೆ ಸುಳೇಭಾವಿಯಲ್ಲಿನ ರಾಜರಾಜೇಶ್ವರಿ ಪತ್ತಿನ ಸಹಕಾರಿ ಸಂಘ ಪ್ರಸಕ್ತ ವರ್ಷ 32,85,000 ರು ಲಾಭ ಗಳಿಸಿದೆ ಎಂದು ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರೂ ಆಗಿರುವ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಎಸ್.ಜಿ.ನಂಜಯ್ಯನಮಠ ಹೇಳಿದರು.
ಆಮೆ ವೇಗದಲ್ಲಿ ಬೆಳೆದು ಬಂದಿರುವಂಥದ್ದು ಇದು, ಶರವೇಗದಲ್ಲಿ ಬೆಳೆದಿಲ್ಲ. ಮೊದಲಿನ ಹಲವು ಕಾರಣಗಳಿದ್ದು ಅವೆಲ್ಲವನ್ನು ಹೊಡೆದು ಹಾಕಿ ಈಗ ಒಂದು ಹಂತಕ್ಕೆ ನಮ್ಮ ಷೇರು ಹಣ 97,37,200. ಸದಸ್ಯರು 2669. ನಿಧಿಗಳು 92,08,805. ಲಾಭ 32,85,153 ರೂಪಾಯಿ. ದುಡಿಯೋ ಬಂಡಲು 10,76,23,667. ಸಾಲ 9,07,48,488. ಅಂದರೆ ಈ ಸಾಲ ನಾವು ಕೊಟ್ಟದ್ದು, ನಾವು ಮಾಡಿದ್ದಲ್ಲ, ಕೊಟ್ಟದ್ದು. ಠೇವು 8,86,77,000. ಹೀಗೆ ಈ ಒಟ್ಟು ನಮ್ಮಲ್ಲಿ ಹಡಗಲಿ, ಲಾಯದಗುಂದಿ, ಕೆಲವಡಿ, ಹುಲಿಗಿನಾಳ, ಹೆಡ್ ಆಫೀಸ್ ಐದು ಶಾಖೆಗಳಿವೆ. ಈ ಐದು ಶಾಖೆಗಳ ಮಧ್ಯೆ ಈ ಸಾರಿ 32 ಲಕ್ಷ ಲಾಭ ಮಾಡಿದ್ದೇವೆ. ಒಂದು ಹಂತಕ್ಕೆ ಬರಬೇಕಾದ್ರೆ ಕೆಲವು ಬದಲಾವಣೆಗಳು, ಆಡಳಿತಾತ್ಮಕ ಅಂದರೆ ಒಂದು ಒಮ್ಮೊಮ್ಮೆ ಏನಾಗ್ಬಿಡ್ತದೆ, ನಾವು ನಮ್ಮ ಹಿಂದೆ ಮುಂದೆ ಇರೋರಿಗೆ ಒಂದು ವ್ಯವಸ್ಥೆ ಸಂಬಂಧ ಏನಾದ್ರು ಒಂದು ಮಾಡ್ತೀವಲ್ಲ, ಅವರಿಗೆ ಆ ಐಡಿಯಾಲಜಿ ಇರಲಿ.